ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ರಾಘುನೇ ಜಾನ್ಸಿನ ಮನೆ ಬಿಟ್ಟು ಹೊರಗಡೆ ದಬ್ತಿದ್ದಾರೆ. ಕೊನೆಗೂ ಗಂಟು ಮುಟ್ಟಿ ಸಮೇತ ಮನೆಯಿಂದ ಹೊರಟೆ ಬಿಟ್ಲ ಜಾನ್ಸಿ. ಏನಾಯ್ತು, ಏನ್ ಕತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಾನ್ಸಿ ಮತ್ತೆ ರಾಘು ಪರಸ್ಪರ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿದ್ದಾರೆ. ಜಾನ್ಸಿ ತನ್ನ ಗಂಡನನ್ನ ಪಡ್ಕೊಳ್ಳೇಬೇಕು ಅಂತ ಹೇಗೆ ಮನೆಗೆ ಬಂದ್ಲು, ಅದೇ ರೀತಿಯಾಗಿ ಗಂಡನ ಮನಸ್ಸನ್ನ ಕೂಡ ಗೆಲ್ತಾಳೆ. ಗಂಡ ಕೂಡ ರಾಘು ಆ ಜಾನ್ಸಿಯನ್ನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಾರೆ. ಖಂಡಿತವಾಗ್ಲೂ ಆ ಒಂದು ಪ್ರೀತಿ ಎಷ್ಟು ಅಂತ ಹೇಳೋಕ್ಕಾಗೋದಿಲ್ಲ, ಅಷ್ಟ್ರ ಮಟ್ಟಿಗೆ ಇಲ್ಲಿ ರಾಘು ಜಾನ್ಸಿಯನ್ನ ಪ್ರೀತಿ ಮಾಡ್ತಿದ್ದಾರೆ. ಅದಕ್ಕೋಸ್ಕರನೇ ರಾಮಾಚಾರಿ ಮತ್ತೆ ಚಾರುನ ಮನೆ ಕರ್ಕೊಂಡ್ ಬಂದು ಜಾನ್ಸಿಯನ್ನ ಆ ಒಂದು ಟಾಸ್ಕ್ ಅಲ್ಲಿ ಕೂಡ ಗೆಲ್ಲಿಸ್ತಾರೆ. ಬಟ್ ಇಲ್ಲಿ ರಾಮಾಚಾರಿ ಚಾರುನ ಕರ್ಕೊಂಡ್ ಬಂದದ್ದು ರಾಘು ಅನ್ನೋ ವಿಷಯ ಮನೆಯಲ್ಲಿ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಗೊತ್ತಾಗಿದೆ ತಡ ಈ ಒಂದು ಗೆಲುವನ್ನ ಗೆಲುವು ಅಂತ ಘೋಷಣೆ ಮಾಡಬಾರ್ದು ಅಂತ ಹೇಳಿ ಇಲ್ಲಿ ಮನೆಯವರೆಲ್ಲರೂ ಡಿಸೈಡ್ ಮಾಡ್ಕೋತಾರೆ. ಆ ಜೊತೆಗೆ ಅಜ್ಜಿಗೂ ಕೂಡ ಘೋಷಿಸಬೇಕು ಅಂತ ಹೇಳಿದಾಗ ಇಲ್ಲಿ ಅಜ್ಜಿ ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವು ಕೊಟ್ಟ ಟಾಸ್ಕ್ ಅಲ್ಲಿ ಜಾನ್ಸಿ ಗೆದ್ದಿದ್ದಾಳೆ ಅಂದಮೇಲೆ ಅವಳೇ ಇದ್ರ ವಿನ್ನರ್ ಆಗಿರ್ತಾಳೆ. ಅನಿತಾ ಕೂಡ ಅದನ್ನು ಒಪ್ಕೊಂಡು ಹೋಗಿದ್ದಾಳೆ. ಇದೇ ಒಂದು ಜಾಗದಲ್ಲಿ ಅನಿತಾ ಏನಾದ್ರೂ ಗೆದ್ದಿದ್ರೆ ನೀವು ಸುಮ್ಮನೆ ಬಿಡ್ತಿದ್ರ, ಜಾನ್ಸಿನ ಮನೆಯಿಂದ ಕಳಿಸ್ತಿದ್ರಿ ಅಲ್ವಾ? ಅಂದಮೇಲೆ ಇವಳು ಟಾಸ್ಕ್ ಗೆದ್ದಿದ್ದಾಳೆ ಅಂದಮೇಲೆ ಇವಳೇ ಈ ಮನೆ ಸೊಸೆ. ಜೊತೆಗೆ ಇದು ಸುಳ್ಳಿನ ಮದುವೆ ಕೂಡ ಆಗಿರ್ಬೋದು. ಬಟ್ ಯಾವುದೇ ಕಾರಣಕ್ಕೂ ಸುಳ್ಳಿನ ಮದುವೆ ಆದ ಮಾತ್ರಕ್ಕೆ ಅವರು ಸುಮ್ಮನಿರ್ಲಿಲ್ಲ. ಖಂಡಿತವಾಗ್ಲೂ ಜಾನ್ಸಿ ತನ್ನ ಗಂಡ ರಾಘುವನ್ನ ಪಡ್ಕೊಳ್ಳೇಬೇಕು ಅನ್ನೋ ಹಠಕ್ಕೆ ಬಿದ್ದದ ಈ ಮನೆಗೆ ಎಂಟ್ರಿ ಕೊಟ್ಲು. ಜೊತೆಗೆ ನೀವು ಕೊಟ್ಟಂತ ಎಲ್ಲ ಒಂದು ಟಾಸ್ಕ್ ಅನ್ನ ಕೂಡ ಫೇಸ್ ಮಾಡಿದ್ಲು. ಎಲ್ಲದರಲ್ಲೂ ಕೂಡ ಕಷ್ಟಪಟ್ಟು ಕೂಡ ಅದರಲ್ಲಿ ಗೆಲ್ತಾ ಬಂದ್ಲು. ಜೊತೆಗೆ ನೀವು ಮಾಡಿದಂತ ಕುತಂತ್ರಕ್ಕೂ ಕೂಡ ಸರಿಯಾದ ಉತ್ತರವನ್ನ ಕೊಟ್ಲು. ಜೊತೆಗೆ ಇಲ್ಲಿ ರಾಘು ಕೂಡ ಜಾನ್ಸಿಯನ್ನ ಒಪ್ಕೊಂಡಿದ್ದಾನೆ, ಮೆಚ್ಕೊಂಡಿದ್ದಾನೆ. ಅಂದಮೇಲೆ ಇನ್ನು ನಾವು ತಡ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಇವರಿಬ್ಬರ ಒಂದು ಆ ಶಾಸ್ತ್ರ ನಡಿಲೇಬೇಕಾಗಿದೆ, ಸಂಸಾರ ಶುರು ಆಗ್ಲೇಬೇಕಾಗಿದ್ರೆ ಅವರ ದಾಂಪತ್ಯ ಬದುಕಿಗೆ ಅವರು ಕಾಲಿಡ್ಲೇಬೇಕಾಗಿದೆ ಅಂತ ಹೇಳಿ ಅಜ್ಜಿ ತೀರ್ಮಾನವನ್ನ ಹೇಳ್ತಾರೆ. ಇಲ್ಲಿ ಪಲ್ಲವಿ ನನ್ನ ಬದುಕು ಅಂದಾಗ ನಿನ್ನ ಬದುಕೆ ಹೇಗೆ, ಜಾನ್ಸಿ ಹೇಗೆ ತನ್ನ ಗಂಡನ್ನ ಬಂದು ಇಲ್ಲಿ ಪಡ್ಕೊಂಡ್ಲು, ಅದೇ ರೀತಿಯಾಗಿ ನೀನು ಕೂಡ ಯಾಕೆ ಇಲ್ಲಿಗೆ ಬಂದೆ, ಇಲ್ಲಿಗೆ ಬಂದೆ ನೀನು ದೊಡ್ಡ ತಪ್ಪು ಮಾಡಿದ್ದು, ನೀನು ಅಲ್ಲೇ ಇದ್ಕೊಂಡು ನನ್ನ ಗಂಡ ಅಂತ ಹೇಳಿ ಅಲ್ಲಿ ನೀನು ನಿನ್ನ ಅಧಿಕಾರವನ್ನ ಚಲಾಯಿಸಬೇಕಾಗಿತ್ತು, ನಿನ್ನ ಗಂಡನನ್ನ ಪಡ್ಕೋಬೇಕಾಗಿತ್ತು. ಯಾವ ರೀತಿ ಝಾನ್ಸಿ ತನ್ನ ಗಂಡನನ್ನ ಪಡ್ಕೊಂಡ್ಲು ಅದೇ ರೀತಿಯಾಗಿ ನೀನು ಕೂಡ ನಿನ್ನ ಗಂಡನನ್ನ ಪಡ್ಕೋ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಈ ಕಡೆ ಏನಪ್ಪಾ ಮಾಡೋದು ಅಂತ ಇಲ್ಲಿ ಅನಿತಾ ತಲೆ ಕೆಟ್ಟು ಹೋಗಿದೆ, ಸಾರಿ ಪಲ್ಲವಿ ತಲೆ ಕೆಟ್ಟೋಗಿದೆ. ಬಟ್ ಅಲ್ಲ ಅನಿತಾ ಹೇಗಾದ್ರೂ ಮಾಡಿ ರಾಘುನ ಪಡ್ಕೊಳ್ಳೇಬೇಕು ಅಂತ ಬೇರೊಂದು ದಾರಿಯನ್ನ ಹುಡ್ಕೊಂಡಿದ್ದಾಳೆ. ಆ ಒಂದು ಟಾಸ್ಕ್ ಅಲ್ಲಿ ಸೋತು ಒಪ್ಕೊಂಡು ಅವಳು ಮನೆಯಿಂದ ಹೊರಗಡೆ ಬಂದಿದ್ರು ಕೂಡ ಇಲ್ಲಿ ಬೇರೆ ರೀತಿಯಾಗಿ ರಾಘುನ ಲಾಕ್ ಮಾಡ್ಬೇಕು ಅಂತ ಅನಿತಾ ತೀರ್ಮಾನ ಮಾಡ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಅಣ್ಣನ ಹತ್ರ ಖಾಲಿ ಪೇಪರ್ಗೆ ಸೈನ್ ಮಾಡಿಸ್ಕೊಳ್ಳೋಕೆ ಮುಂದಾಗ್ತಾಳೆ. ನಿನ್ಗೆ ನಾನು ಹೆಚ್ಚು, ನಿನ್ನ ಹೆಂಡತಿ ಹೆಚ್ಚು ಅಂತೆಲ್ಲ ಪ್ರಶ್ನೆ ಮಾಡ್ತಾಳೆ. ಆದ್ರೆ ಖಾಲಿ ಪೇಪರ್ಗೆ ಸಹಿ ಹಾಕುವುದಕ್ಕೆ ಒಪ್ಕೊಳ್ಳೋದಿಲ್ಲ ಇಲ್ಲಿ ಮಿಥುನ. ಏನದು ಅಣ್ಣ, ನೀನು ಖಾಲಿ ಪೇಪರ್ಗೆ ಸೈನ್ ಆಗ್ತಿಲ್ವಲ್ಲ, ನಾನೇ ಇಂಪಾರ್ಟೆಂಟ್ ಅಂತ ಹೇಳಿ ಅಂದಾಗ ಖಾಲಿ ಪೇಪರ್ಗೆ ಸೈನ್ ಹಾಕು ಅಂದಿದ್ರೆ ನೀನು ಆಗ್ತಿದ್ಯಾ ಅನಿತಾ, ಯಾಕೆ ಏನು ಅಂತ ಹೇಳು ಅಂದಾಗ ಸರಿ ಬಿಡು ನಾಳೆ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿ ಲಾಯರ್ನ ಕಳಿಸ್ತಾಳೆ. ಲಾಯರ್ ಡಿವೋರ್ಸ್ ನೋಟಿಸ್ ಅನ್ನ ತಗೊಂಡ್ ಬರ್ತಾರೆ. ನೀವು ನಿಮ್ಮ ಹೆಂಡತಿಗೆ ನಿಮ್ಮ ಮನೆಗೆ ಸೂಕ್ತ ಅಲ್ಲ ಅಂತ ಹೇಳಿ ಡಿವೋರ್ಸ್ ಕೊಡ್ತಿದ್ರ, ಇದಕ್ಕೆ ಸೈನ್ ಹಾಕ್ಬಿಡಿ, ನಾನು ವಕಾಲತ್ ಹಾಕ್ಬಿಡ್ತೇನೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನಿಜವಾಗ್ಲೂ ಮಿಥುನ್ಗೆ ಶಾಕ್ ಆಗುತ್ತೆ, ಏನ್ ಮಾಡ್ತಿದ್ದೀರಾ ನೀವು ಅಂತ ಅನಿತಾನ ಪ್ರಶ್ನೆ ಮಾಡಿದಾಗ ಇಲ್ಲಿ ಅಪ್ಪ ಅಮ್ಮ ಎಲ್ಲರೂ ಕೂಡ ಅನಿತಾ ಪರವಾಗಿ ನಿಂತ್ಕೋತಾರೆ. ಹೌದು, ಅನಿತಾ ತಗೊಂಡಿರೋ ಡಿಸಿಷನ್ ಕರೆಕ್ಟ್ ಆಗೇ ಇದೆ, ಖಂಡಿತವಾಗ್ಲೂ ನೀನು ಪಲ್ಲವಿಗೆ ಡಿವೋರ್ಸ್ ನೋಟಿಸ್ ಅನ್ನ ಕಳಿಸು ಅಂತ ಹೇಳ್ತಾರೆ. ಮನೆಯವ್ರ ಮಾತಿಗೆ ಹೋಗೋದನ್ನ ಮಿಥುನ ಇಲ್ಲಿ ಡಿವೋರ್ಸ್ ನೋಟಿಸ್ ಅನ್ನ ಕಳ್ಸೋಕೆ ಮುಂದಾಗ್ತಾರೆ. ಬಟ್ ಅಲ್ಲಿ ಪಲ್ಲವಿಗೆ ಅನಿತಾ ಕಾಲ್ ಮಾಡಿದ್ದೆ, ಇವತ್ತು ನನ್ನ ಅಣ್ಣ ಅಪ್ಪ ಅಮ್ಮ ಬರ್ತಾರೆ ಅಂತ ಅನ್ಕೊಂಡಿದ್ದೆ ಅಲ್ವಾ, ಅವ್ರು ಬರ್ತಾ ಇಲ್ಲ, ಬಟ್ ನಿನಗೆ ಬೇರೆದೇ ಸರ್ಪ್ರೈಸ್ ಬರ್ತಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಇಲ್ಲಿ ಪಲ್ಲವಿ ಗಂಡ ಬರ್ಬಹುದೇನೋ, ನನ್ನನ್ನು ಕರ್ಕೊಂಡು ಹೋಗ್ಬೋದೇನೋ ಅಂತ ಅನ್ಕೊಂಡಿದ್ಲು. ಬಟ್ ನಿಜವಾಗ್ಲೂ ಅವಳಿಗೆ ಈ ರೀತಿ ಡಿವೋರ್ಸ್ ನೋಟಿಸ್ ಮನೆಗೆ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಇನ್ನೂ ಕೂಡ ಅವಳಿಗೆ ಡಿವೋರ್ಸ್ ನೋಟಿಸ್ ತಲುಪಿಲ್ಲ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ಆ ತಮ್ಮ ಹೊಸ ಬದುಕಿನ ಕಸ್ ಕನಸನ್ನ ಕಾಣ್ತಿದ್ದಾರೆ. ಈ ಕಡೆ ಝಾನ್ಸಿ ತನ್ನ ತಾತನ ಆಶೀರ್ವಾದ ತಗೊಂಡ್ ಬರ್ಬೇಕು ಅಂತ ತನ್ನ ಎಲ್ಲಾ ಮಾಡರ್ನ್ ಡ್ರೆಸ್ಗಳನ್ನ ಕೂಡ ಅಲ್ಲಿಟ್ಟು ಬರ್ಬೇಕು ಅಂತ ಲಗೇಜ್ ಸಮೇತ ಮನೆಯಿಂದ ಹೊರಡ್ತಾಳೆ. ಬಟ್ ಇಲ್ಲಿ ರಾಘು ಅನ್ಕೊಂಡ್ಬಿಡ್ತಾರೆ, ಝಾನ್ಸಿಗೆ ನಾನು ಬೇಡ ಅನ್ನಿಸ್ಬಿಟ್ಟು ನೀನು ಅದೇ ಕಾರಣಕ್ಕೆ ಮನೆ ಬಿಟ್ಟು ಹೋಗ್ತಿದ್ದಾರೆ ಅಂತ ನಿಜವಾಗ್ಲೂ ಶಾಕ್ ಆಗ್ಬಿಡ್ತಾರೆ. ಝಾನ್ಸಿನ ಕೇಳ್ಕೋತಾರೆ ಮನೆ ಬಿಟ್ಟು ಹೋಗ್ತಿದ್ರ ಅಂತ. ಆಗ ಝಾನ್ಸಿ ಹೇಳೋದು ಒಂದೇ ಮಾತು, ನನ್ನ ಗಂಡ ಬೇಡ ಅಂದಾಗ್ಲೇ ನಾನು ಸುಮ್ಮನಿದ್ದವಳೆಲ್ಲ ಬಂದು ಪಡ್ಕೊಂಡವಳು, ಅಂಥದ್ರಲ್ಲಿ ನನ್ನ ಗಂಡನ್ಗೆ ನಾನು ಬೇಕು ಅಂದಮೇಲೆ ನಾನು ಸುಮ್ಮನೆ ಬಿಡ್ತೇನೆ, ಹೇಗೆ ಬಿಟ್ಟು ಹೋಗೋದಕ್ಕೆ ಸಾಧ್ಯ, ಖಂಡಿತ ಬಿಟ್ಟು ಹೋಗೋದಿಲ್ಲ, ನಾನು ತಾತನ ಮನೆಗೆ ಹೋಗಿ ಆಶೀರ್ವಾದ ತಗೊಂಡು ಈ ಲಗೇಜ್ ಇಟ್ಟು ಬರ್ತೀನಿ ಅಂತ ಹೋಗ್ತಾಳೆ. ಆ ಕಡೆ ನಿಜವಾಗ್ಲೂ ಕೂಡ ತುಳಸಿ ಅವರು ಫುಲ್ ಖುಷಿ ಆಗ್ಬಿಡ್ತಾರೆ. ಯಾವಾಗ ಇಲ್ಲಿ ಝಾನ್ಸಿ ಲಗೇಜ್ ಸಮೇತ ಮನೆಗೆ ಬಂದ್ಲು ಅದನ್ನ ನೋಡಿದ್ದೆ, ಹೋ ಖಂಡಿತ ಅನಿತಾ ಗೆದ್ದು ಬಿಟ್ಟಿದ್ದಾಳೆ, ಇವಳು ಸೋತಿದ್ದಾಳೆ, ಅದಕ್ಕೆ ವಾಪಸ್ ಮನೆಗೆ ಬಂದಿದ್ದಾಳೆ ಅಂತ ಅದನ್ನ ನೋಡಿದ್ದೆ. ಇಲ್ಲಿ ತುಳಸಿ ಅವರು, ಅಯ್ಯೋ ನನ್ನ ಸೊಸೆ ನಿಜವಾಗ್ಲೂ ಝಾನ್ಸಿ ನಮ್ಮ ಮನೆ ಮಗಳು ಎಷ್ಟು ಕಷ್ಟಪಟ್ಲು, ಅಲ್ಲಿ ನನಗೆ ಗೊತ್ತಿತ್ತು ಅವಳು ತುಂಬಾ ಕಷ್ಟಪಡ್ತಿದ್ದಾಳೆ ಅಂತ, ಅದಕ್ಕೋಸ್ಕರ ಇವತ್ತು ಮನೆಯಿಂದ ಹೊರಗಡೆನೆ ಬಂದ್ಬಿಟ್ಟಿದ್ದಾಳೆ ಅಂತ ಹೇಳಿದಾಗ ಇಲ್ಲಿ ತಾತಂಗೆ ನಿಜವಾಗ್ಲೂ ಶಾಕ್ ಆಗುತ್ತೆ, ಏನ್ ಮಾತಾಡ್ತಿದ್ದಾಳೆ ನನ್ನ ಮಗಳು ಅಂತ. ಆದ್ರೆ ಅದಕ್ಕೆ ಸರಿಯಾಗಿ ಇಲ್ಲಿ ಝಾನ್ಸಿ, ಖಂಡಿತ ನಾನು ಲಗೇಜ್ ತಗೊಂಡ್ ಬಂದಿದ್ದೀನಿ, ಹಾಗಂದ್ ಮಾತ್ರಕ್ಕೆ ನಾನು ಮನೆಯಿಂದ ಬಂದಿದ್ದೀನಿ ಅಂತಲ್ಲ, ಇದು ಒಂದು ಡ್ರೆಸ್ಸಸ್ನ ನಾನೀಗ ಹಾಕೋತಾ ಇಲ್ಲ, ಅದೇ ಕಾರಣಕ್ಕೆ ಈ ಡ್ರೆಸ್ಸಸ್ನ ಮನೇಲಿಟ್ಟು ಹೋಗೋಣ ಅಂತ ಬಂದೆ. ಜೊತೆಗೆ ನಾನು ನನ್ನ ಹೊಸ ಬದುಕಿಗೆ ಹೆಜ್ಜೆ ಹಾಕ್ತಾ ಇದ್ದೀನಿ, ಅದಕ್ಕೆ ನನ್ನ ತಾತನ ಆಶೀರ್ವಾದ ಬೇಕು, ನನ್ನ ಪ್ರತಿ ಹೆಜ್ಜೆಯಲ್ಲೂ ಕೂಡ ತಾತನ ಆಶೀರ್ವಾದ ಇದೆ, ಅದೇ ಕಾರಣಕ್ಕೆ ಈ ಬಾರಿ ಕೂಡ ನನ್ನ ತಾತನ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಅಂತ ಹೇಳಿ ಝಾನ್ಸಿ ತಾತನ ಆಶೀರ್ವಾದವನ್ನ ಕೂಡ ತಗೋತಾಳೆ. ತಾತ ಕೂಡ ತುಂಬಾ ಪ್ರೀತಿಯಿಂದ ತುಂಬಾ ಮನಸ್ಸಿನಿಂದ ಇಲ್ಲಿ ಝಾನ್ಸಿಗೆ ಆಶೀರ್ವಾದ ಮಾಡ್ತಾರೆ. ನಿಜವಾಗ್ಲೂ ಆ ಕಡೆ ರಾಘು ಕೂಡ ತನ್ನ ಹೊಸ ಬದುಕಿನ ಕನಸನ್ನ ಕಾಣ್ತಿದ್ದಾರೆ. ಅಲ್ಲಿ ತರುಣ ಅದಕ್ಕೆ ನೀರೆರೆಯೋ ಕೆಲಸವನ್ನ ಕೂಡ ಮಾಡ್ತಿದ್ರೆ, ಇನ್ ಮುಂದೆ ನಾನು ಝಾನ್ಸಿ ಮೇಡಮ್ನ ಗೋಳಿಕೋತೀನಿ ಅಂತ ರಾಘು ಹೇಳ್ತಿದ್ದಾರೆ. ಬಟ್ ಇದೆಲ್ಲ ಖುಷಿಗೂ ತಣ್ಣೀರ್ ಹೆಚ್ಚು ಹಾಗೆ ಮನೆಗೆ ಡಿವೋರ್ಸ್ ನೋಟಿಸ್ ತಲುಪಿದೆ. ಆ ಒಂದು ಡಿವೋರ್ಸ್ ನೋಟಿಸ್ ಅನ್ನ ಪಲ್ಲವಿ ನೋಡ್ತಿದ್ದಾಗೆ ನಿಜವಾಗ್ಲೂ ಶಾಕ್ ಆಗಿ ಕುಸ್ತು ಹೋಗ್ಬಿಡ್ತಾಳೆ. ಈ ಕಡೆ ಅಣ್ಣನ ಮುಂದೆ ಬಂದು ಕೂಡ ಪ್ರಶ್ನೆ ಮಾಡ್ತಾಳೆ. ಇಡೀ ಮನೆಯವರು ಮತ್ತೆ ಸೇರಿದ್ದಾರೆ. ಇಲ್ಲಿ ರಾಘುನ ನೋಡಿದ್ಯಾ, ನೀನ್ ನಿನ್ನ ಹೆಂಡತಿ ಜೊತೆ ಬದುಕಬೇಕು ಅಂತ ರಾಮಾಚಾರಿ ಚಾರುನ ಕರ್ಕೊಂಡ್ ಬಂದು ನಿನ್ನ ಹೆಂಡತಿನ ಗೆಲ್ಲಿಸ್ದೆ ಅಲ್ವಾ, ಆದ್ರೆ ಪ್ರತಿಫಲ ಈಗ ನೋಡು, ಆ ಅನಿತಾ ಮಿಥುನ್ಗೆ ಹೇಳಿ ಡಿವೋರ್ಸ್ ನೋಟಿಸ್ ಅನ್ನ ನನ್ನ ಕಳ್ಸಿದಾಳೆ. ಈಗ ನನ್ನ ಗಂಡ ನನ್ನ ಸಂಸಾರ ಮುರಿದು ಬೀಳ್ತದ. ಹಾಗಿದ್ರೆ ನಿನಗೆ ನಿನ್ನ ತಂಗಿ ಬದುಕು ಬೇಕೇ ಆಗಿಲ್ವಾ? ಇಷ್ಟು ಸ್ವಾರ್ಥಿ ಆಗ್ಬಿಟ್ಯಾ? ನಿನ್ನ ಬದುಕು ಇದ್ರೆ ಮಾತ್ರ ಸಾಕಲ್ವಾ ನಿನಗೆ ಅಂತ ಹೇಳಿ ಇಲ್ಲಿ ಪಲ್ಲವಿ ಮಾತನಾಡ್ತಿದ್ದಾಳೆ, ಚಿಕ್ಕಮ್ಮ ಮಾತಾಡ್ತಿದ್ದಾರೆ. ಈ ಕಡೆ ರಾಘು ತನ್ನ ಕುಟುಂಬವನ್ನ ಕಳ್ಕೊಂಡ್ಬಿಡ್ತೀನೇನೋ ಅನ್ನೋ ಭಯ ಮತ್ತು ಶುರುವಾಗಿದೆ. ಇಷ್ಟು ದಿನ ಕುಟುಂಬಕ್ಕೋಸ್ಕರ ಎಷ್ಟೇ ಪ್ರೀತಿ ಇದ್ರೂ ಝಾನ್ಸಿಯನ್ನ ದೂರ ಇಡ್ತಿದ್ದಂತ ರಾಘು ಯಾವಾಗ ಅಜ್ಜಿ ಹೇಳಿದ್ರು ತುಂಬ ಮನಸ್ಸಿನಿಂದ ಒಪ್ಕೊಂಡ್ರು. ಬಟ್ ಯಾವ ಒಂದು ಕ್ಷಣ ಮತ್ತೆ ಪಲ್ಲವಿಯ ಬದುಕಿಗೆ ಸಂಕಷ್ಟ ಆಯಿತು, ಈ ಕಡೆ ಮನೆಗೆ ಡಿವೋರ್ಸ್ ನೋಟಿಸ್ ಬಂದಿದೆ, ಮಿಥುನ್ ಡಿವೋರ್ಸ್ ನೋಟಿಸ್ ಕಳಿಸಿದಾನೆ ಅನ್ನೋ ವಿಷಯ ಗೊತ್ತಾಯ್ತು. ನಿಜವಾಗ್ಲೂ ರಾಘು ಕುಸ್ತು ಹೋಗ್ಬಿಡ್ತಾರೆ. ಇತ್ತ ಕಡೆ ಝಾನ್ಸಿ ಮನೆಗೆ ಮತ್ತೆ ವಾಪಸ್ ಬರ್ತಿದ್ದಾಗನೇ ಇಲ್ಲಿ ರಾಘು ಕೈ ಮುಗ್ದು ಝಾನ್ಸಿ ಅಂತ ಕೇ ಝಾನ್ಸಿ ಹತ್ರ ಕೇಳ್ಕೊತಿದ್ದಾರೆ. ಈ ಕಡೆ ತನ್ನ ತಂಗಿ ಬದುಕು ಸರಿ ಹೋಗ್ಬೇಕು ಅಂದ್ರೆ ನಾನು ಅನಿತಾನ ಮದುವೆ ಆಗ್ಲೇಬೇಕಾಗತ್ತೆ. ಈಗ ಅನಿತಾ ನನ್ನ ತಂಗಿಗೆ ಡಿವೋರ್ಸ್ ನೋಟಿಸನ್ನು ಮಿಥುನ್ ಕಡೆಯಿಂದ ಕಳಿಸಿದಾಳೆ. ಖಂಡಿತವಾಗ್ಲೂ ನಾನು ನನ್ನ ಕುಟುಂಬವನ್ನ ಕಳ್ಕೊಬೇಕಾಗುತ್ತೆ. ನನ್ನ ಕುಟುಂಬವನ್ನ ಕಳ್ಕೊಳ್ಳೋದಕ್ಕೆ ನಾನು ಖಂಡಿತ ರೆಡಿ ಇಲ್ಲ. ದಯವಿಟ್ಟು ನಿಮ್ಮ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಮನೆಯಿಂದ ಹೊರಟು ಬಿಡಿ ಮೇಡಮ್ ನೀವು ಅಂತ ರಾಘು ಕಣ್ಣೀರು ಹಾಕ್ಕೊಂಡು ಕೇಳ್ಕೊತಾರೆ. ಮನಸ್ಸೇ ಇಲ್ದಿರೋ ಮನಸ್ಸಲ್ಲಿ ಝಾನ್ಸಿನ ಮನೆ ಬಿಟ್ಟು ಕಳಿಸ್ತಿದ್ದಾರೆ ರಾಘು. ಈ ಕಡೆ ಝಾನ್ಸಿ ಕೂಡ ಕಣ್ಣೀರು ಹಾಕೊಂಡು ತನ್ನ ಗಂಡನ ಮಾತಿಗೆ ಹೋಗೊಟ್ಟು ಖಂಡಿತವಾಗ್ಲೂ ಇನ್ನೂ ತೊಂದರೆ ಆಗೋದು ಬೇಡ ಅಂತ ಹೇಳಿ ಬಂದಿದ್ದು ಹಾಗೇನೆ ತನ್ನ ಲಗೇಜ್ನ ತಗೊಂಡು ಕಣ್ಣೀರು ಹಾಕ್ತಾನೆ ಮನೆ ಬಿಟ್ಟು ಹೊರಡ್ತಿದ್ದಾಳೆ ಝಾನ್ಸಿ. ಆದರೆ ರಾಮಾಚಾರಿ ಚಾರುಗೆ ಇಲ್ಲಿ ವಿಷಯ ಗೊತ್ತಾಗಿದೆ, ಏನೋ ಆಗ್ತಿದೆ ರಾಘು ಮತ್ತೆ ಝಾನ್ಸಿ ಬದುಕಲಿ ಅಂತ ಹೇಳಿ ಏನಾಗ್ತಿದೆ ಅಂತ ತಿಳ್ಕೋಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಅದರ ಜೊತೆಗೆ ಮಾನ್ಯತಾ, ನವದೀಪ್ ಎಲ್ಲ ಸೇರ್ಕೊಂಡು ಚಾರು ಮತ್ತೆ ವಿವೇಕ್ ಮದುವೆಯನ್ನ ಗೊತ್ತು ಮಾಡಿದ್ದಾರೆ. ಮದುವೆ ಇನ್ನೊಂದು ವಾರದಲ್ಲೇ ಇದೆ. ಅದರ ನಡುವೆ ಸಾಕಷ್ಟು ರೀತಿಯಲ್ಲಿ ಚಾರು ಚಾರಿ ಪ್ಲಾನ್ ಮಾಡಿದ್ದೆ ಮಾನ್ಯತಾನ ಅರೆಸ್ಟ್ ಮಾಡಿಸೋದಕ್ಕೆ ಮಹಾ ಸಂಚನ್ನೇ ರೂಪಿಸ್ತಿದ್ದಾರೆ. ಇದರ ಜೊತೆಗೆ ರಾಘು ಮತ್ತೆ ಝಾನ್ಸಿ ಬದುಕನ್ನ ಕೂಡ ಸರಿಪಡಿಸಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಮನೆ ಬಿಟ್ಟು ಹೋಗ್ತಿರೋ ಝಾನ್ಸಿ ಮತ್ತೆ ಮನೆಗೆ ವಾಪಸ್ ಆಗ್ತಾರ? ರಾಮಾಚಾರಿ ಝಾನ್ಸಿಯನ್ನು ಮತ್ತು ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರ? ರಾಘು ಬದುಕಲ್ಲಿ ಝಾನ್ಸಿ ಬದುಕಲ್ಲಿ ಏನಾಗುತ್ತೆ?